ರಾಷ್ಟ್ರಕೂಟರು ಕ್ರಿಸ್ತಶಕ 8ರಿಂದ 10ನೇ ಶತಮಾನದವರೆಗೆ ಡೆಕ್ಕನ್ ಪ್ರದೇಶವನ್ನು ಆಳ್ವಿಕೆ ನಡೆಸಿದರು. ದಂತಿದುರ್ಗ ಈ ವಂಶದ ಸ್ಥಾಪಕ. ಇವರು ಆರಂಭದಲ್ಲಿ ಬಾದಾಮಿಯ ಚಾಲುಕ್ಯರ ಸಾಮಂತರಾಗಿದ್ದರು. ರಾಷ್ಟ್ರಕೂಟ ಎಂಬ ಪದದ ಅರ್ಥ ಪ್ರಾದೇಶಿಕ ವಿಭಜನೆಗಳಾದ ರಾಷ್ಟ್ರದ ಮುಖ್ಯಸ್ಥರು ಅಥವಾ ರಾಷ್ಟ್ರ ಎಂದರೆ ಪ್ರಾಂತ್ಯ ಹಾಗೂ ಕೂಟ ಎಂದರೆ ನಾಯಕ ಎಂದರ್ಥ. ಮಾನ್ಯಖೇತ ಇವರ ರಾಜಧಾನಿ. ಮಾನ್ಯಖೇತ ಪ್ರಸ್ತುತ ಗುಲ್ಬರ್ಗ ಜಿಲ್ಲೆಯಲ್ಲಿದೆ. ಗರುಡ ಇವರ ಲಾಂಛನ. ಮೊದಲನೇ ಕೃಷ್ಣ, ಇಮ್ಮಡಿ ಗೋವಿಂದ, ಧ್ರುವ, ಅಮೋಘವರ್ಷ ನೃಪತುಂಗ, ಇಂದ್ರ, ತೈಲಪ ಪ್ರಮುಖ ರಾಜರು. ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ ಹಾಗೂ ಕನ್ನಡದ ಮೊದಲ ಉಪಲಬ್ಧ ಕೃತಿ ಕವಿರಾಜ ಮಾರ್ಗ ಇವರ ಕಾಲದಲ್ಲಿ ರಚಿತವಾಗಿವೆ. ಇವರ ಆಳ್ವಿಕೆಯಲ್ಲಿ ಕನ್ನಡ ಸಾಹಿತ್ಯಿಕ ಭಾಷೆಯಾಗಿ ಪ್ರಾಮುಖ್ಯತೆ ಪಡೆಯಿತು.
ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್.
ಸ್ನೇಹಿತರೆ, ಇವತ್ತು ಮಳಖೇಡ ಅಂತ ಕರೆಸಿಕೊಳ್ತಾ ಇರೋ ನಮ್ಮ ಕಲಬುರ್ಗಿ ಜಿಲ್ಲೆಯ ಈ ಊರು ಹಿಂದೊಂದು ದಿನ ಭಾರತದ 70% ಭಾಗವನ್ನ ಆಳಿದ್ದು ನಿಮಗೆ ಗೊತ್ತಾ? ಹೌದು, ರಾಷ್ಟ್ರಕೂಟರ ರಾಜಧಾನಿಯಾಗಿದ್ದ ಈ ಪಟ್ಟಣದಲ್ಲಿ ಕುಳಿತುಕೊಂಡೇ ನಮ್ಮ ಹೆಮ್ಮೆಯ ಕನ್ನಡಿಗರಾದ ರಾಷ್ಟ್ರಕೂಟ ಅರಸರು ಭಾರತ ಉಪಖಂಡದ ಬಹುಪಾಲು ಸ್ಥಳಗಳನ್ನ ತಮ್ಮ ನಿಯಂತ್ರಣದಲ್ಲಿ ಇರಿಸಿಕೊಂಡಿದ್ದರು. ಇಷ್ಟೇ ಅಲ್ಲದೆ ಎಲ್ಲೋರಾದಂತಹ ವಿಜ್ಞಾನಕ್ಕೆ ಸವಾಲೆಸೆಯುವಂತಹ ಅಚ್ಚರಿಯ ದೇಗುಲಗಳು ನಿರ್ಮಾಣವಾಗೋದಕ್ಕೂ ಹಣ ಹೋಗಿದ್ದು ಇದೇ ಪಟ್ಟಣದಿಂದ ಅನ್ನೋದು ನಾವು ಕನ್ನಡಿಗರೆಲ್ಲರೂ ಅತ್ಯಂತ ಹೆಮ್ಮೆ ಪಡಬೇಕಾಗಿರೋ ವಿಚಾರ.
ಅಮೋಘವರ್ಷ ನೃಪತುಂಗ. ಆತನ ಕಾಲ 814ನೇ ಇಸ್ವಿ. ಮತ್ತು ಆತ ನಮ್ಮ ಕನ್ನಡಿಗರ ಬಗ್ಗೆ ಏನು ಮಾತಾಡ್ತಾನೆ, ಎಷ್ಟು ಅದ್ಭುತವಾಗಿ ಮಾತಾಡ್ತಾನೆ. ಪದನರಿದು ನುಡಿಯலும் ನುಡಿದುದನ ಅರಿದಾರೆಯಲು ಮಾರ್ಪರ ನಾಡವರ್ಗಳ್ ನಿಜದಿಂ ಕುರಿತು ಓದದೆയും ಕಾವ್ಯಪ್ರಯೋಗ ಪರಿಣತಮತಿಗಳು. ಕನ್ನಡಿಗರು ಹೇಗೆ ಅಂದರೆ ಪದನ್ ಅರಿದು ನುಡಿಯಲುಂ, ಇವರಿಗೆ ತಾವು ಏನು ಮಾತಾಡ್ತಾ ಇದ್ದೀವಿ ಅನ್ನೋದು ಗೊತ್ತಿತ್ತು. ನುಡಿದುದನ್ ಅರ್ಥ ಮಾಡ್ಕೊಳ್ತಾ ಇದ್ರು ಬಹಳ ಸರಳವಾಗಿ. ಚದುರರ್ ನಿಜದಿಂ ಕುರಿತು ಓದದೆയും ಕಾವ್ಯಪ್ರಯೋಗ ಪರಿಣತ ಮತಿಗಳು. ನಿಜವಾಗ್ಲೂ ಅವರೇನು ಶಾಲೆಗೆ ಹೋಗಲಿಲ್ಲಪ್ಪ, ಬರೆಯೋದೇ ಬರ್ತಿರ್ಲಿಲ್ಲ ಅವರಿಗೆ. ಆದರೆ ಕಾವ್ಯಪ್ರಯೋಗ ಪರಿಣತ, ಕಾವ್ಯಗಳನ್ನೆಲ್ಲ ಹೇಳ್ಬಿಡ್ತಾ ಇದ್ದರು ಇವರು. ಅಂಥ ಶಕ್ತಿ ಇತ್ತು. ಅಂತಹ ಮಹಾಪ್ರಭಾವಶಾಲಿಯಾಗಿರತಕ್ಕಂಥ ಮಣ್ಣಿನಲ್ಲಿ ನಾವೆಲ್ಲ ಇದ್ದೇವೆ.